ಈ ತಾಳುಬೆಟ್ಟದಲ್ಲಿ ಒಂದು ಜೀವನದ ಒಂದು ಮಹತ್ವವನ್ನು ತಿಳಿಸ್ತೀನಿ, ದಯವಿಟ್ಟು ಕೊನೆ ತನಕ ನೋಡಿ ಈ ವಿಡಿಯೋ. ನಾನು ಈ ವಿಡಿಯೋನ ಸ್ವಲ್ಪ ದೂರದಿಂದನೇ ಮಾಡ್ತೀನಿ, ಯಾಕಂದರೆ ಹತ್ರ ಹೋದರೆ ಹುಡುಗ ಸ್ವಲ್ಪ ಅವನು ಸರಿಯಾಗಿ ಕೋಪ್ರೇಟ್ ಮಾಡಲ್ಲ ಅಂದ್ಕೊಳ್ತೀನಿ. ಸೊ ಇಲ್ಲಿ ಹಣ್ಣು ಮಾರ್ತಾ ಇದ್ದಾರೆ, ತಾವಿಲ್ಲಿ ವೀಕ್ಷಣೆ ಮಾಡಿ. ಹಣ್ಣು ಮಾರ್ತಾ ಇದ್ದಾರೆ. ಇದರಲ್ಲಿ ಏನು ಸರ್ ವಿಶೇಷ ಅನ್ಬೋದು. ಸೊ ಇಲ್ಲಿ ಒಬ್ಬ ವ್ಯಕ್ತಿಯ ಒಂದು ಪರಿಚಯವನ್ನು ಮಾಡಿಕೊಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಬರ್ತಾನೆ, ಒಂದು ನಿಮಿಷ, ಒಂದೇ ನಿಮಿಷ ಬರ್ತಾನೆ. ಆ ಭಾಗ ಹೊರಟೋಗಿದ್ದಾನೆ, ಬರ್ತಾನೆ ನೋಡಿ, ಬಂದ ನೋಡಿ ಈ ಹುಡುಗ ನೋಡಿ. ಹಂಗ ಇಲ್ಲ, ಅಂಗವಿಕಲ, ಕೈ ಇಲ್ಲ, ಎರಡು ಕೈ ಇಲ್ಲ. ಪಾಪ ಇವನು ಅವನು ಸ್ವಂತ ಕಾಲಲ್ಲೇ ಅವನು ನಿಂತ್ಕೊಬೇಕು, ಇನ್ನೊಬ್ರಿಗೆ ಭಾರ ಆಗ್ಬಾರ್ದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನೋಡಿ ಕಷ್ಟಪಟ್ಟು ದುಡಿತಾ ಇದ್ದಾನೆ. ಸೊ ಮನೆಯಲ್ಲಿ ತಂದೆ ತಾಯಿಗೆ ಭಾರವಾಗಿರ್ತಕ್ಕಂಥವ್ರು ದಯವಿಟ್ಟು ಈ ವಿಡಿಯೋನ ವೀಕ್ಷಣೆ ಮಾಡಿ. ಹಾಗೆ ದಯವಿಟ್ಟು ತಂದೆ ತಾಯಿಗಳು ನೋಡಿ ಇಂಥ ವಿಡಿಯೋನ ನಿಮ್ಮ ಮಕ್ಕಳಿಗೆ ತೋರಿಸಿ. ಯಾಕಂದರೆ ನೋಡಿ ಇವನ ಒಂದು ಕೈ ನೋಡಿ, ಒಂದ್ಸಲ ಕೈ ಇಲ್ಲ, ಚಿಕ್ಕ ಚಿಕ್ಕ ಕೈಗಳು, ಅಂಗವಿಕಲ. ಸೊ ಇಂತಹ ಒಂದು ಹುಡುಗ ಏನು ತನ್ನ ಒಂದು ಸಂಸಾರಕ್ಕೆ ಒಂದು ಆಸರೆ ಆಗುವ ನಿಟ್ಟಿನಲ್ಲಿ ದುಡಿತಾ ಇದ್ದಾನೆ ಅಂದರೆ ನಾವು ಜೀವನದಲ್ಲಿ ಯಾವ ಥರ ನಾವು ಎಚ್ಚೆತ್ಕೊಳ್ಬೇಕು. ಸೊ ನಾನೇನು ಮಾಡೋಕ್ಕಾಗಲ್ಲ, ಈ ಸಮಾಜದಲ್ಲಿ ನನ್ನ ಕೈಲಿ ಏನೂ ಆಗಲ್ಲ ಅಂತಕ್ಕಂಥವ್ರು ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ತಾವಿಲ್ಲಿ ಗಮನಿಸಿ, ಅವನ ಹತ್ರ ಹೋಗ್ತೀನಿ, ಅವನ ಒಂದು ಎರಡು ಅನಿಸಿಕೆಯನ್ನು ಪಡೆಯುತ್ತೇನೆ. ಸೊ ನಾ ಹತ್ರ ಹೋದರೆ ಅವನು ಸರಿಯಾಗಿ ಸ್ಪಂದಿಸಲ್ಲ ಅಂದ್ಕೊಳ್ತೀನಿ. ಯಾಕೆಂದರೆ ಒಬ್ರು ವಿಡಿಯೋ ಮಾಡ್ತಾರೆ ಅಂದಾಗ ಅವರು ಸ್ವಲ್ಪ ಅವರ ಒಂದು ನಿಜವಾದ ಹಾವಭಾವವನ್ನು ಬಿಟ್ಟು ಅವರು ಬೇರೆ ಥರ ಒಂದು ನಡೆದುಕೊಳ್ತಕ್ಕಂಥ ಒಂದು ರೀತಿ ನೀತಿಗಳು ಚೇಂಜಸ್ ಆಗುತ್ತೆ. ಆದ್ದರಿಂದ ನನ್ನ ಹತ್ತಿರ ಹೋಗಿಲ್ಲ, ದಯವಿಟ್ಟು ನಿರೀಕ್ಷಿಸಿ. ತಾವಿಲ್ಲಿ ವೀಕ್ಷಣೆ ಮಾಡಿ. ಅಂಗವಿಕಲ ಚೇತನ. ಸೊ ಇಲ್ಲಿ ಎಲ್ಲ ಹೆಂಗಸರೆಲ್ಲ ಜಗಳ ಮಾಡ್ತಾ ಇದ್ದಾರೆ. ಸೊ ಆ ಕಡೆಯಿಂದ ಬರ್ತೀನಿ ನೋಡಿ. ಈ ಒಂದು ತಾಳುಬೆಟ್ಟದಲ್ಲಿ ಈ ಹುಡುಗ ನಮ್ಮ ಕೌದಳ್ಳಿಯಿಂದ ಆಗಮಿಸಿ ಪಾಪ ಈ ರೀತಿ ಏನು ಅವರ ಒಂದು ಜೀವನಕ್ಕೆ ಬೇಕಾದ ಒಂದು ನಿಟ್ಟಿನಲ್ಲಿ ಕಷ್ಟಪಟ್ಟು ಕಷ್ಟಪಟ್ಟು ದುಡಿತಾ ಇದ್ದಾನೆ. ಸೊ ಮನೆಗೆ ಭಾರವಾಗಿರ್ತಕ್ಕಂಥವ್ರು, ಕೆಲಸ ಕಾರ್ಯ ಮಾಡದೇ ಇರ್ತಕ್ಕಂಥವ್ರು, ತಂದೆ ತಾಯಿಗೆ ಹಿಂಸೆ ಕೊಡ್ತಕ್ಕಂಥವ್ರು ಈ ವಿಡಿಯೋನ ನೋಡಿ ಸ್ಫೂರ್ತಿಯನ್ನು ತಂದುಕೊಳ್ಳಿ. ಸೊ ಇದು ನನ್ನ ಒಂದು ಅನಿಸಿಕೆ.
So ಆ ಕಡೆಯಿಂದ ಬರ್ತೀನಿ. ಅವನು ನಾನು ನೋಡಿಲ್ಲ, ನಾನು ನೋಡಿದ್ರೆ ಏನಣ್ಣ ಅಂತ ಮುಂದಕ್ಕೆ ಬರ್ತಾನೆ. ಸೊ ಮತ್ತೆ ಹೋಗ್ತೀನಿ, ಅವನ ಹತ್ರನೂ ಹೋಗ್ತೀನಿ. ನೋಡಿ, ನಾನು ಈ ಒಂದು ವಿಡಿಯೋದಲ್ಲಿ ಗುರುಸ್ತಕ್ಕಂಥ ಒಂದು ಕೆಲಸ ಏನಪ್ಪ ಅಂದರೆ, ಪಾಪ ಈ ಹುಡುಗ ಕಷ್ಟಪಟ್ಟು ದುಡಿತಾ ಇದ್ದಾನೆ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ಈತನನ್ನು ನೋಡಿ ಸೊ ಅವನ ಹತ್ರ ಹಣ್ಣುಗಳನ್ನು ತೆಗೆದುಕೊಳ್ಳೋದ್ರ ಜೊತೆಗೆ ಅವನು ಒಂದು ಸಹಾಯಕ್ಕೂ ಸಹ ಮುಂದಾಗಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಅವನ ನೀವು ಒಂದು 10 ರೂಪಾಯಿ ಕೊಟ್ಟರೆ ಅವನ ಜೀವನ ಕಟ್ಕೊಳ್ತಾನೆ, ಅವನ ಜೀವನಕ್ಕೆ ಅನುಕೂಲ ಆಗುತ್ತೆ. ಸೊ ಅಂಗವಿಕಲ ಚೇತನ. ಸೊ ಅವನು ಕರಿತೀನಿ. ಸೊ ಅವನ ಏನು ಹೇಳ್ತಾನೆ ಕೇಳೋಣ. ಲೇ ತಮ್ಮ, ಏ ಬಾ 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 ಬಾರೋ. ಬರ್ತಾ ಇದ್ದಾನೆ. ಲೇ, ಎಲ್ಲ ಅವತ್ತು ಬರ್ತೀನಿ ಅಂದ್ರೆ ಬರ್ನೇ ಇಲ್ವಲ್ಲ ನೀನು? ಹಾ, ಬನ್ನಿಲ್ಲ, ಎಲ್ಲ ಹೊಟ್ಟೋದೆ?
ಇಲ್ಲ ಸರ್, ಅದು ಬಂದಿಲ್ಲ. ಇಲ್ಲೇ ಊರ್ಲೇ ಇದೆ.
ನೋಡು, ನಿನ್ನ ನೋಡ್ಲೇಬಾರ್ದು, ಹಂಗೆ ವಿಡಿಯೋ ಮಾಡ್ಕೊಂಬಿಟ್ಟಿದ್ದೀನಿ. ಸೊ ಏನು ಗೊತ್ತಾ ವಿಡಿಯೋ ಮಾಡೋ ಉದ್ದೇಶ, ನಮ್ಮ ಬೆಟ್ಟಕ್ಕೆ ಬರ್ತಾರಲ್ಲ, ನಿನ್ನ ನೋಡಿದ್ರೆ ಸ್ವಲ್ಪ ಏನಾರು ಅವ್ರ ಕೈಲಾದ ಸಹಾಯ ಮಾಡಲಿ ಅಂದ್ಬಿಟ್ಟು ಮಾಡ್ತಾ ಇರೋದು. ಸರಿ, ಏನು ತಪ್ಪಿಲ್ಲ ತಾನೆ? ಹಾಕ್ಬೋದಾ? ಹಾಂ, ಸಮಾಜಕ್ಕೆ ಕಳಿಸ್ಬೋದಾ? ಹ್ಞೂ. ಸೊ ನಮ್ಮ ಹುಡುಗ ನೋಡಿ, ಈ ಥರ ಅವನ ಅಂಗವಿಕಲನಾಗಿದ್ದರೂ ಸಹ ಈ ಥರ ಕಷ್ಟಪಟ್ಟು ದುಡಿತಾ ಇದ್ದಾನೆ.
ಇಟ್ಕೊಳ್ಳಿ.
ಸೊ ಮನೆಗೆ ಭಾರವಾಗಿರ್ತಕ್ಕಂಥವ್ರು ದಯವಿಟ್ಟು ಇವನ ಒಂದು ಸ್ಥೈರ್ಯ ಏನು, ಇವನ ಒಂದು ಧೈರ್ಯ ಸ್ಥೈರ್ಯಕ್ಕೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸೋದ್ರ ಮೂಲಕ ಈ ರೀತಿಯೂ ಸಹ ದುಡಿಬಹುದು, ಈ ರೀತಿಯೂ ಸಹ ಸಮಾಜಕ್ಕೆ ನಾವು ಸ್ಫೂರ್ತಿದಾಯಕವಾಗಿರಬಹುದು ಅಂತಕ್ಕಂಥ ಒಂದು ಸಂದೇಶವನ್ನು ನಮ್ಮ ಹುಡುಗ ನೀಡ್ತಾ ಇದ್ದಾನೆ. ದಯವಿಟ್ಟು ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ಇವನ ಈ ಒಂದು ಉತ್ತಮವಾದ ಕಾರ್ಯಕ್ಕೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸುವುದರ ಜೊತೆಗೆ ಏನೋ ನಿಮ್ಮ ಕೈಲಾದಂತಹ ಸಣ್ಣ ಪುಟ್ಟ ಸಹಕಾರಿಯಾಗಿ ಅಂತ ಈ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಉಗೇ ಮಹದೇಶ್ವರ. ಇನ್ನೊಂದ್ಸಲ ವಿಡಿಯೋ ಮಾಡ್ತೀನಿ, ಇನ್ನೊಂದ್ಸಲ. ಹಾಂ, ಈಗೆಲ್ಲ ನೋಡ್ಲಿ ನಿನ್ನ. ಹಾಂ, ಕಳಿಸಿರ್ತೀನಿ. ಆಗ್ಬೋದಾ?